ನಮಸ್ಕಾರ, ನಾನು Asha, welcome back to my channel. ಏನಂದರೆ ಇವತ್ತು ನಾನು ನಿನ್ನೆ ನನ್ನ pregnancy ಜರ್ನಿ ಯಾವ ರೀತಿಯಾಗಿತ್ತು, ನಂದು ಫಸ್ಟ್ ಡೆಲಿವರಿದು ಅಂತೇಳಿ ಆ ಸ್ಟೋರಿನ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಒಳ್ಳೆ ರೆಸ್ಪಾನ್ಸ್ ನನಗೆ ಬಂತು. ಹಾಗೆ ಇವತ್ತು ಹೇಗಿದ್ರು pregnancy ರಿಲೇಟೆಡೇ ಮಾತಾಡ್ತಿದ್ದೀನಲ್ವ, ಹಾಗೆ ಇನ್ನೊಂದು ಎಲ್ಲ ತಾಯಂದ್ರಿಗೂ ಯಾರ್ಯಾರು pregnant ಇರ್ತಾರೋ, ಕನ್ಸೀವ್ ಇರ್ತಾರೋ ಅವ್ರಿಗೆ ಒಂದು ಡೌಟ್ ಇದ್ದೇ ಇರುತ್ತೆ, ಒಂದು ಕ್ಯೂರಿಯಸ್ ಡೌಟ್ ಒಂದಕ್ಕಿಂತ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಏನಂದರೆ ನನಗೆ ಬಾಯ್ ಬೇಬಿನ ಗರ್ಲ್ ಬೇಬಿನ ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸೊ ಅದು ಯಾವ ಮಗು ಆದರೂ ಎರಡೂ ಒಂದೇ ಮಗುನೇ, ಯಾವ ಮಗು ಆದ್ರೂ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಲೇಬೇಕು. ಆದರೂ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವ, ಒಂದು ಕಂಪ್ಯಾರಿಸನ್ ಅಂತೇಳಿ ನಾವು ತಾಯಂದರು ಆ ಟೈಮಲ್ಲಿ ಕಂಪೇರ್ ಮಾಡ್ತಾನೆ ಇರ್ತೀವಿ. ಸೊ ಆ ಒಂದು ಸಿಮ್ಟಮ್ಸ್ಗಳ ಬಗ್ಗೆ ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಏನಂದರೆ ನನಗೆ ಇಬ್ಬರು ಮಕ್ಕಳು ಹೆಣ್ಮಕ್ಳೇ. ಸೊ ಆ ಒಂದು ಬೇಸಿಸ್ ಮೇಲೆ ನಾನು ಈ ಒಂದು ಕಂಪ್ಯಾರಿಸನನ್ನು ನಾನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಅಕ್ಕನಿಗೆ ಎರಡು ಗಂಡು ಮಕ್ಕಳು, ನನಗೆ ಇಬ್ಬರೂ ಹೆಣ್ಣು ಹುಡುಗಿಯರೇ. ಸೊ ಎರಡನ್ನೂ ನಾನು ಹತ್ರದಿಂದ ನೋಡಿದ್ದೀನಿ, ಅವಳಿಗೆ ಯಾವ ರೀತಿ ಆಗ್ತಾಯಿತ್ತು, ನನಗೆ ಯಾವ ರೀತಿ ಆಗ್ತಾಯಿತ್ತು ಅಂತೇಳಿ. ಸೊ ಅದೊಂದು ಕೆಲವೊಂದು ನಂಬಿಕೆಗಳಂತ ಇರುತ್ತಲ್ವ, ಕ್ಯೂರಿಯಾಸಿಟಿ ಅಂತ. ಸೊ ಅದ್ರ ಬಗ್ಗೆ ನಾನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನನ್ನು ಆಲ್ ಅಂತೇಳಿ ಓಕೆ ಕೊಡಿ. ಹಾಗಿದ್ರೆ ನನ್ನ ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಅಂದರೆ ನನಗೆ ಅಮ್ಮ ಡೆಲಿವರಿ ಆಗಿರೋದ್ರಿಂದ ನಾನೀಗ ತಾಯಿ ಮನೇಲಿದ್ದೀನಿ. ಸೊ ನನ್ನ ಮೊದಲನೇ ಮಗಳದು ಒಂದು ರಿಪೋರ್ಟ್ಸ್ ಇರಲಿಲ್ಲ, ಊರಲ್ಲಿದೆ, ಗಂಡನ ಮನೇಲಿದೆ. ಸೊ ಸೆಕೆಂಡ್ ಬೇಬಿ ನನ್ನ ಹತ್ರ ಇದೆ. ಸೊ ಅದು ಒಂದು ನಾನು ತೋರಿಸ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವೊಂದನ್ನು ನಾವು pregnancy ಇದ್ದಾಗ ನಮ್ಮನ್ನು ನೋಡಿ ಯಾವ ರೀತಿ ಅಬ್ಸರ್ವ್ ಮಾಡಿ ಬೇರೆಯವ್ರು ಹೇಳ್ತಾರೆ, ಸೊ ಈ ರೀತಿ ಇದ್ದರೆ ಈ ಪಾಪ ಆಗುತ್ತೆ, ಈ ರೀತಿ ಇದ್ದರೆ ಈ ಪಾಪ ಆಗುತ್ತೆ ಅಂತೇಳಿ ಒಂದು ನಂಬಿಕೆ ಇರುತ್ತೆ. ಸೊ ಆ ಒಂದು ಬೇಸಿಸ್ ಮೇಲೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಬಂದು ಬಾಯ್ ಬೇಬಿದು. boy baby ಅಂದರೆ ನಾನು ನನ್ನ ಅಕ್ಕನ ಹತ್ರ ನೋಡ್ತಾ ಇದ್ದೆ. ಹಾಗೆ ಮತ್ತು ನನ್ನ ಫ್ರೆಂಡ್ಸ್, ನನ್ನ ಕೊಲೀಗ್ಸು ಮತ್ತು ನನ್ನ ಕೋ ಸಿಸ್ಟರ್ಸ್ದು ಈ ಥರದ್ದೆಲ್ಲ ಕಂಪ್ಯಾರಿಸನ್ ನೋಡಿ ಅದು ಒಂದು ಕ್ಯೂರಿಯಾಸಿಟಿ ಇರುತ್ತೆ. ನನಗೆ ತುಂಬ ಅಂತಲ್ಲ, ನನಗೊಂದು 5% ಕ್ಯೂರಿಯಾಸಿಟಿ ಇದ್ದೇ ಇತ್ತು. ಸೊ ಆ ಒಂದು ಬೇಸಿಸ್ ಮೇಲೆ ನಾನು ಕೆಲವೊಂದನ್ನು ವಿಚಾರಿಸಿ ತಿಳ್ಕೊಂಡಾಗ ನನಗೆ ಆಗ ಜಡ್ಜ್ಮೆಂಟ್ ಸಿಕ್ಕಿದ್ದು. ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈಗ boy baby ಇದ್ದರೆ ಏನಾಗುತ್ತೆ ಅಂದರೆ, ಬೆಳಗ್ಗಿನ ಹೊತ್ತು ತುಂಬಾ ಸುಸ್ತಾಗ್ತಾ ಇರುತ್ತೆ, ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ, ಒಂದೇ ಥರ ಇರಲ್ಲ, ನಿಂತ್ಕೊಳ್ಳಿಕ್ಕಾಗಲ್ಲ. ಆಮೇಲೆ ಅಡುಗೆ ಮನೇಲಿ ಹೋಗ್ಬಿಟ್ಟು ಯಾವ ವಸ್ತುನೂ ಆ ಸ್ಮೆಲ್ ನೋಡೋಕ್ಕಾಗ್ತಾ ಇರಲ್ಲ. ಕುಕ್ಕರ್ ಕೂಗಿದ್ರೆ ಕುಕ್ಕರ್ ಸ್ಮೆಲ್ ಆಗುತ್ತೆ. ಅಂದರೆ ಎಲ್ಲರಿಗೂ ಎಲ್ಲ ಕೇಸಸ್ಸು ಕರೆಕ್ಟಾಗಿ ಹಿಂಗೆ ಇರಲ್ಲ. ಒಂದು 100% ಇವ್ರಿಗಿದ್ದಿದ್ದು ಅವ್ರಿಗೆ ಇರೋದಿಲ್ಲ, ಒಂದು 80% ಕರೆಕ್ಟಾಗಿರುತ್ತೆ, ಇನ್ನು 20% ಚೇಂಜ್ ಇರುತ್ತೆ. ಅಂದರೆ ಕೆಲವ್ರಿಗೆ ಪೋಸ್ಟೀರಿಯರು ಆ್ಯಂಟೀರಿಯರ್ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಇವನ್ ನನಗೆ ಕನ್ಸಿಡರ್ ತೊಗೊಂಡ್ರೆ, ನಾನು ನನ್ನ ಸೆಕೆಂಡ್ ಬೇಬಿ ಇದು ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೊಗೊಂಡು ಫಸ್ಟ್ ಬೇಬಿ ಜೊತೆ ಕಂಪೇರ್ ಮಾಡಿದಾಗ ಫಸ್ಟ್ ಬೇಬಿದು ಆ್ಯಂಟೀರಿಯರ್ ಇತ್ತು, ಸೆಕೆಂಡ್ ಬೇಬಿದು ಪೋಸ್ಟೀರಿಯರ್ ಇತ್ತು. ಬಟ್ ನನಗಿಬ್ಬರೂ ಸಹ ಹೆಣ್ಣು ಹುಡುಗಿರೇನೆ. ಸೊ ಅದು ಒಂದು ನನಗೆ ಸುಳ್ಳಾಯಿತು. ಇನ್ನೊಂದು ಕಲರ್ಗೆ ಬಂದಾಗ ನನಗೆ ಫಸ್ಟ್ ಬೇಬಿಗೆ ಒಂದು 5 to 6 months ತನಕನೂ ನಾನು ಫುಲ್ ಡಾರ್ಕ್ ಆಗಿದ್ದೆ. ಆಮೇಲೆ 7 ಆದಮೇಲಿಂದ ಸ್ವಲ್ಪ ಸ್ಕಿನ್ನು ಗ್ಲೋ ಆಗಿ ಕ್ಲಿಯರಾಗಿ ಬಂತು. ಸೆಕೆಂಡ್ ಬೇಬಿಗೂ ಸಹ ಗ್ಲೋ ಇತ್ತು ಸ್ಕಿನ್ನು. ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಡಾರ್ಕ್ ಆಯಿತು. ಆಮೇಲೆ ನೆಕ್ಸ್ಟು 7 ಮಂತ್ಸ್ ಆದಮೇಲಿಂದ ಅವಳಿಗೂ ಸೇಮ್ ಸ್ವಲ್ಪ ಗ್ಲೋ ಬಂತು ಸ್ಕಿನ್ ಚೆನ್ನಾಗಿ. ಇದು ಒಂದು ಗ್ಲೋನಲ್ಲಿ ಹೇಳ್ತಾರೆ. ಅದೇ ಬಾಯ್ ಬೇಬಿಗಾದರೆ ನಾವು ಫುಲ್ಲು 9 ಮಂತ್ಸ್ ತನಕನೂ ಡಾರ್ಕ್ ಆಗಿರುತ್ತೆ ಸ್ಕಿನ್ನು, ಬ್ಲ್ಯಾಕ್ ಆಗ್ತೀವಿ. ಆಮೇಲೆ ಒಂಥರ ಸ್ಕಿನ್ ಅಷ್ಟು ಚೆನ್ನಾಗಿ ಅನಿಸಲ್ಲ, ಗ್ಲೋ ಅನಿಸಲ್ಲ, ಒಂಥರ ರಫ್ ಅನಿಸೋದು, ಒಂಥರ ದದ್ದು ಇಷ್ಟಿಷ್ಟು ಹಿಂಗೆ ಆಗೋದು ಅಂತೆಲ್ಲ ಹೇಳ್ತಾರೆ. ಬಟ್ ನಾನು ಫ್ಯಾಟ್ ಇದ್ದೆ, ಹಾಗಾಗಿ ನನ್ನ ಫೇಸು ಹಂಗೆ ಆಗ್ತಿತ್ತು, ಅಂದರೆ ದಪ್ಪ ಅನಿಸೋದು. ಆದರೆ ಆ ಥರ ಕಲರ್ ಗ್ಲೋನಲ್ಲಿ ಆ ಥರ ಚೇಂಜಸ್ ಇತ್ತು ನನ್ನ ಸ್ಕಿನ್ನಲ್ಲಿ. ಅಂದರೆ ನನಗೆ ಹುಡುಗಿರಿರೋದ್ರಿಂದ ನನ್ನ ಸ್ಕಿನ್ ಸ್ವಲ್ಪ ಗ್ಲೋನೇ ಇತ್ತು. ಅದೇ ಅಪ್ ಟು 5 ಮಂತ್ಸ್ ತನಕ ಡಾರ್ಕ್ ಇತ್ತು, ಅದಾದಮೇಲೆ ಗ್ಲೋ ಇತ್ತು. ಇದು ಒಂದು ಪಾಯಿಂಟು ಕಂಪ್ಯಾರಿಸನ್ ಮಾಡಿದಾಗ. ಅದಾದಮೇಲೆ ನಮಗೆ ಇದು ಅಡುಗೆ ಸ್ಮೆಲ್ ಬಂದಾಗ, ಆ್ಯಕ್ಚುಲಿ boy baby ಆದರೆ ಅಡುಗೆ ಸ್ಮೆಲ್ಗಳು ಯಾವುದೂ ಆಗ್ಬರಲ್ಲ, ಕುಕ್ಕರ್ ಸ್ಮೆಲ್ ಆಗೋದೇ ಇಲ್ಲ ಒಟ್ಟು. ನಾನು ತುಂಬ ಜನ ಕೇಳಿದ್ದೀನಲ್ಲ, ಅಡುಗೆ ಮಾಡ್ಬೇಕಾದ್ರೆ ಅವ್ರು ಫುಲ್ಲು ಬಟ್ಟೆ ಕರ್ಚೀಫ್ ಏನಾದರೂ ಕಟ್ಕೊಂಡ್ಬಿಟ್ಟು ಅಡುಗೆ ಮಾಡೋದು ಅನಿವಾರ್ಯ. ಯಾಕಂದರೆ ಇಬ್ಬಿಬ್ಬರೇ ಗಂಡ ಹೆಂಡತಿ ಇಬ್ಬರೇ ಹೊರಗಡೆ ಇದ್ದು ದುಡಿಬೇಕು ಅಂತೇಳಿ ಹೊರಗಡೆ ಇದ್ದಾಗ ಅಲ್ಲಿ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಯಾರು ಇಲ್ದಾಗ ಅವರೇ ಮಾಡಬೇಕಾಗತ್ತೆ. ಸೊ ಅಂಥ ಟೈಮಲ್ಲಿ ನಾನು ತುಂಬ ಜನನ ಕೇಳಿದ್ದೀನಿ, ಮೂಗಿಗೆಲ್ಲ ಬಟ್ಟೆ ಕಟ್ಕೊಂಡ್ಬಿಟ್ಟು ನಾನು ಅಡುಗೆ ಮಾಡ್ತಿದ್ದೆ ಅಂದರೆ ಯಾವ ಸ್ಮೆಲ್ಲು ಆಗ್ತಿರಲಿಲ್ಲ ಅವ್ರಿಗೆ. ಒಂದು ಒಗ್ಗರಣೆ ಸ್ಮೆಲ್ಲು, ಅನ್ನ ಸ್ಮೆಲ್ಲು, ಈರುಳ್ಳಿ ಏನು ಸ್ಮೆಲ್ಲು ಆಗಲ್ಲಂತೆ. ಬಟ್ ನನಗೆ ಹಂಗೆ ಎರಡು ಬೇಬಿಗೂ ಹಾಗಾಗಿರಲಿಲ್ಲ, ನನಗೆಲ್ಲ ನಾರ್ಮಲಾಗಿದ್ದೆ, ನನಗೆ ಯಾವ ಸ್ಮೆಲ್ಲು ಅದು ಇದು ಏನು ಅನ್ನಿಸ್ತಿರಲಿಲ್ಲ. ಸೊ ಗರ್ಲ್ ಬೇಬಿ ಬಂದಾಗ ಆ ಥರ ನಾರ್ಮಲಾಗಿರ್ತಾರಂತೆ. ಆಮೇಲೆ ಬಾಯ್ ಬೇಬಿಗೆ ತುಂಬ ಕೋಪ ಬರುತ್ತಂತೆ, ಸಿಟ್ಟು, ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ, ಏನು ಅಂದ್ರೂ ತಡೆಯೋಕ್ಕಾಗಲ್ಲ, ಆ ಥರ ಇರುತ್ತೆ. ಬಟ್ ಗರ್ಲ್ ಬೇಬಿಗೆ ಬಂದಾಗ ಗರ್ಲ್ ಬೇಬಿ ಆಗಿದ್ದರೆ ತುಂಬ ಕಾಮಾಗಿರ್ತಾರೆ, ಅಷ್ಟು ಸಿಟ್ಟು ಬರಲ್ಲ. ಬಟ್ ನಾರ್ಮಲ್ ಸಿಟ್ಟು ಕೋಪ ಮುಂಚೆ ಯಾವ ಥರ ಇರುತ್ತೋ ಆ ಥರ ಇರುತ್ತೆ, ಅದಕ್ಕಿಂತ ಜಾಸ್ತಿ ಕೋಪ ಬರಲ್ಲ, ನಾರ್ಮಲಾಗಿರ್ತಾರೆ. ಯಾವುದೇ ಒಂದಿದ್ರೂ ಆ ಕ್ಷಣಕ್ಕೆ ಸ್ವಲ್ಪ ರೈಸ್ ಆದರೂ ಆಮೇಲೆ ಅವರೇ ಕೂಲ್ ಆಗ್ತಾರೆ, ನಾರ್ಮಲ್ ಆಗ್ತಾರೆ ಗರ್ಲ್ ಬೇಬಿ ಇದ್ದರೆ. ಅದಾದಮೇಲೆ ಏರ್ ಗ್ರೋತ್ಗೆ ಅಂತೇಳಿ ಬಂದರೆ, boy baby ಇದ್ದರೆ ಸಿಕ್ಕಾಪಟ್ಟೆ ಏರ್ ಫಾಲ್ ಆಗುತ್ತೆ ಅಂತೇಳಿ ಹೇಳ್ತಾರೆ. ಕೂದಲೆಲ್ಲ ತುಂಬ ರಫ್ ಆಗುತ್ತೆ. ನಂದು ಬೇಸಿಕಲಿ ರಫೇ ಇರೋದು ಏರ್ಸು, ಬಟ್ ನನಗೇನಂದರೆ ಏರ್ ಫಾಲ್ ಆಗಲಿಲ್ಲ, ಏರ್ಸ್ ಚೆನ್ನಾಗಿ ಗ್ರೋತ್ ಆಯಿತು. ಇನ್ನೊಂದು ನಮಗೆ ಚೆನ್ನಾಗಿ ಆ ಟೈಮಲ್ಲಿ ಚೆನ್ನಾಗಿ ಫುಡ್ ತೊಗೊಳೋದ್ರಿಂದನೂ ಆಗುತ್ತೆ ಅಂತೇಳಿ ಹೇಳ್ತಾರೆ. ಬಟ್ ನನಗೆ ಎರಡೂ ಟೈಮಲ್ಲೂ ಫಸ್ಟ್ ಬೇಬಿಗೆ ನಾನು ತುಂಬ ಚೆನ್ನಾಗಿ ಫುಡ್ ತೊಗೊಳ್ತಾ ಇದ್ದೆ. ಬಟ್ ಕಂಪೇರ್ ಮಾಡಿದ್ರೆ ಸೆಕೆಂಡ್ ಬೇಬಿಗೆ ನಾನು ತೊಗೊಂಡಿರೋದು ಕಮ್ಮಿ. ಬಟ್ ಎರಡೂ ಟೈಮಲ್ಲೂ ನನಗೆ ಏರ್ ಗ್ರೋತ್ಸು ತುಂಬ ಚೆನ್ನಾಗಾಗಿದೆ. ಡೆಲಿವರಿ ಆದಮೇಲೂ ಅಷ್ಟೇ, ಬಿಫೋರ್ ಡೆಲಿವರಿನೂ ಅಷ್ಟೇ ಏರ್ ಗ್ರೋತು ಚೆನ್ನಾಗಿದೆ ನನಗೆ. ಬಟ್ ಬಾಯ್ ಬೇಬಿಗೆ ಏರ್ ಫಾಲ್ ತುಂಬ ಆಗುತ್ತೆ ಅಂತೇಳಿ ಹೇಳ್ತಾರೆ. ಇದು ಒಂದು ಪಾಯಿಂಟು. ಆಮೇಲೆ ಹೊಟ್ಟೆ ಶೇಪ್ಗೆ ಅಂತೇಳಿ ಬಂದಾಗ ಬಾಲ್ ಥರ, ಫುಟ್ಬಾಲ್ ಇರುತ್ತಲ್ಲ ಆ ಥರ ಫುಟ್ಬಾಲ್ ಥರ ಬರುತ್ತೆ. ಇದು boy baby ಆದರೆ. ಗರ್ಲ್ ಬೇಬಿ ಆದರೆ ಯಾವ ಹಣ್ಣಿಗೆ ಎಕ್ಸಾಂಪಲ್, ಕಲ್ಲಂಗಡಿ ಹಣ್ಣು ಆ ಥರ ಶೇಪಿಂಗ್ ಅಗ್ಲವಾಗಿ ಬರುತ್ತಲ್ಲ ಆ ಥರ ಇರುತ್ತೆ ಅಂತೇಳಿ ಹೇಳ್ತಾರೆ. boy baby ಆದರೆ ಫುಟ್ಬಾಲ್ ಥರ ಮುಂದಕ್ಕೆ ಬಂದಿರುತ್ತೆ ಸ್ವಲ್ಪ. ಆಮೇಲೆ ಗರ್ಲ್ ಬೇಬಿ ಆದರೆ ಹೊಟ್ಟೆ ದೊಡ್ಡದಿರುತ್ತೆ ಅಂತ ಹೇಳ್ತಾರೆ, ಬೇಗನೆ ಹೊಟ್ಟೆ ಕಾಣಿಸ್ಕೊಳ್ಳುತ್ತೆ. boy baby ಆದರೆ ಸ್ವಲ್ಪ ಲೇಟಾಗಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಇದು ಒಂದು ಸಿಮ್ಟಮ್ಸು.
ನನಗೂ ಎರಡಕ್ಕೂ ಸ್ವಲ್ಪ ಅಗಲನೇ ಇತ್ತು ಹೊಟ್ಟೆ. ಆಮೇಲೆ ಒಕ್ಳದ ಶೇಪು ಅಂತೇಳಿ ಹೇಳ್ತಾರೆ, ಬಟ್ ಒಕ್ಳದ ಶೇಪು ನನಗೆ ಕರೆಕ್ಟ್ ಆಗಲಿಲ್ಲ. ಯಾಕಂದರೆ boy baby ಇದ್ದರೆ ಒಕ್ಳು ಸ್ವಲ್ಪ ಹೊರಗಡೆ ಬರುತ್ತೆ ಅಂತೇಳಿ ಹೇಳ್ತಾರೆ, ಅದೇ ಗರ್ಲ್ ಬೇಬಿ ಇದ್ದರೆ ಒಕ್ಳು ಹೊರಗಡೆ ಒಳಗಿರುತ್ತೆ ಅಂತೇಳಿ ಹೇಳ್ತಾರೆ. ಬಟ್ ನನಗೆ ಫಸ್ಟ್ ಬೇಬಿಗೆ ಪೂರ್ತಿ ಹೊರಗೇ ಇತ್ತು, ಸೆಕೆಂಡ್ ಬೇಬಿಗೆ ಅರ್ಧ ಮೀಡಿಯಮಲ್ಲಿತ್ತು, ಪೂರ್ತಿ ಒಳಗಿರಲಿಲ್ಲ, ಸ್ವಲ್ಪ ಹೊರಗಡೆನೇ ಇತ್ತು. ಸೊ ಅದು ಒಂದು ಸುಳ್ಳಾಯಿತು. ಅದು ಒಟ್ಟು ಅದೇ ಹೇಳಿದ್ವಲ್ಲ, 80% ಇರೋದ್ರಲ್ಲಿ 80% ಇರುತ್ತೆ, ಇನ್ನೊಂದು 20% ಸುಳ್ಳಾಗುತ್ತೆ ಅಂತೇಳಿ. ಆ್ಯಂಟೀರಿಯರು ಪೋಸ್ಟೀರಿಯರು ಅಂತೇಳಿ ಬಂದಾಗ first baby anterior, second baby ನನಗೆ ಪೋಸ್ಟೀರಿಯರು. ಸೊ ಅದು ರಾಂಗ್ ಆಯಿತು. ಅದಾದಮೇಲೆ ಬಂದರೆ ಈ ಒಕ್ಳದ ವಿಷಯ. ಇನ್ನೊಂದು ಒಕ್ಳದ ಮೇಲೆ ಲೈನ್ ಬರುತ್ತೆ ಅಂತೇಳಿ ಹೇಳ್ತಾರೆ. ನನಗೆ ಫಸ್ಟ್ ಬೇಬಿಗೆ ಲೈನ್ ಇರಲಿಲ್ಲ, ಒಕ್ಳದ ಮೇಲೂ ಇರಲಿಲ್ಲ, ಒಕ್ಳದ ಕೆಳಗೂ ಇರಲಿಲ್ಲ. ಸೆಕೆಂಡ್ ಬೇಬಿಗೆ ಬಂದರೆ ಒಂದು ಅರ್ಧ ಇತ್ತು ಅಷ್ಟೆ. ಆದರೆ boy baby ಇದ್ದರೆ ಪೂರ್ತಿ ಒಕ್ಳದ ಮೇಲಿಂದ ಹಿಡಿದ್ಬಿಟ್ಟು ಒಕ್ಳದ ಕೆಳಗಿನ ತನಕನೂ ಡಾರ್ಕಾಗಿ ಒಂದು ಲೈನು ದಾಟ್ಕೊಂಡು ಹೋಗಿರುತ್ತೆ ಅಂತೇಳಿ ಹೇಳ್ತಾರೆ. ಬಟ್ ನನಗೇನು ಅದಾಗಿರಲಿಲ್ಲ. ಬಟ್ ನಾನು ಕೇಳಿರೋ ಸುಮಾರು ಜನದಲ್ಲಿ ಆ ಥರ ಒಂದು ಲೈನ್ ಬಂದಿದೆ ಅಂತ ಹೇಳ್ತಾರೆ. ಇನ್ನು ಆ ಥರ ಲೈನ್ ಏನಾದರೂ ಡಾರ್ಕಾಗಿ ಬಂದಿತ್ತಂದರೆ ಅದು boy baby ಅಂತೇಳಿ. ನೆಕ್ಸ್ಟು ಹಾರ್ಟ್ ಬೀಟು. ಹಾರ್ಟ್ ಬೀಟ್ಗೆ ಬಂದಾಗ ನಾನು ಸುಮಾರಾಗಿ ಇದು ಯಾವುದನ್ನು ಫಸ್ಟ್ ಬೇಬಿ ಇದ್ದಾಗ ಮಾಡಿರಲಿಲ್ಲ, ಎಲ್ಲ ನಾನು ಸೆಕೆಂಡ್ ಬೇಬಿ ಟೈಮಲ್ಲೇ ಸ್ವಲ್ಪ ಒಂದು 5% ಕ್ಯೂರಿಯಾಸಿಟಿ, ಅಂದರೆ ನನಗೆ ಇದೇ ಪಾಪು ಬೇಕು ಅಂತ ಯಾವ ನನಗಿದಿರಲಿಲ್ಲ. ನಾನು ಎಲ್ಲ ದೇವ್ರಿಗೆ ಬಿಟ್ಬಿಟ್ಟಿದ್ದೆ. ನಮಗೆ ಏನು ಕೊಡಬೇಕಂತ ಅದಿರುತ್ತಲ್ವ, ನೀನು ಕೊಡ್ತೀಯ, ನಾನಾಗಿ ಫೋರ್ಸ್ ಮಾಡಿ ಇಂಥದ್ದೇ ಬೇಬಿ ಬೇಕು ಅಂತ ನಾನು ಕೇಳಲ್ಲ, ನಿನಗೇನು ಕೊಡಬೇಕು ಅನ್ಸುತ್ತೋ ಅದು ನೀನು ಕೊಡು ಅಂತೇಳಿ ದೇವ್ರಿಗೆ ಬಿಟ್ಟಿದ್ದೆ. ಯಾಕಂದರೆ ದೇವರು ಅದು ಮುಂಚೆನೇ ಫಿಕ್ಸ್ ಇರುತ್ತೆ ಯಾರಿಗೆ ಏನು ಕೊಡಬೇಕು ಅಂತೇಳಿ. ಸೊ ನಾವು ಕೇಳಿದ್ರು ಕೇಳದೇ ಇದ್ದರೂ ದೇವರು ಕೊಟ್ಟೇ ಕೊಡ್ತಾನೆ. ಸೊ ಏನು ಕೊಡಬೇಕು ಅನ್ನೋದು ಅವನಿಗೆ ಗೊತ್ತಿರುತ್ತೆ, ಅವನಿಗೆ ಬಿಡಬೇಕಷ್ಟೆ. ಸೊ ಅದು ಒಂದು. ಬಟ್ ನಾನೊಂದು ಕಾಮಿಡಿಯಾಗಿ ಅಂತನೋ ಏನೋ ಒಂಥರ ಕ್ಯೂರಿಯಾಸಿಟಿಯಲ್ಲೂ ಸ್ವಲ್ಪ ಕೆಲವೊಂದು ಟೆಸ್ಟ್ ಮಾಡ್ತಿದ್ದೆ ಅಷ್ಟೇ, ಯಾವುದೂ ಸೀರಿಯಸ್ಸಾಗಿ ಮಾಡ್ತಿರಲಿಲ್ಲ. ಆದರೆ ತಿಳ್ಕೊಳ್ಳೋದು ಮಾತ್ರ ತಿಳ್ಕೊಂಡಿದ್ದೆ. ಬಟ್ ನನಗೆ ಹಿಂಗೇ ಬೇಕು ಹಾಗೇ ಬೇಕು, ಸೊ ಹಿಂಗಾದರೆ ಅದು ಬಿಟ್ಟರೆ ಹೊಟ್ಟೆ ಶೇಪ್ ಹೇಳಿದೆ. ಮೇನಾಗಿ ಹಾರ್ಟ್ ಬೀಟು. ನನಗೆ ಹಾರ್ಟ್ ಬೀಟು ಪಾಪು ಬೇಬಿಗೆ ಹಾರ್ಟ್ ಬೀಟು ಹೆಂಗಿತ್ತು ಅಂದರೆ ಆಲ್ಮೋಸ್ಟು ಸ್ಟಾರ್ಟಿಂಗ್ ಮಾಡಿಸಿದಾಗ 150, 140, 156 ಈ ಥರನೇ ಬರ್ತಾಯಿತ್ತು. ನೆಕ್ಸ್ಟ್ ಬರ್ತಾ ಬರ್ತಾ ಕಮ್ಮಿ ಆಯಿತು, ಒಂದು 46, 48, 49 ಅಂತೇಳಿ ಬಂತು. ಅಟ್ the end of ಇನ್ನೇನು ಡೆಲಿವರಿ ನಿಯರ್ ಇದೆ ಅಂತ ಅಂದಾಗ ಫಸ್ಟ್ ಮಗಳಿಗೆ ಏನು ಬಂತು ಅಂದರೆ 46 ಇದೆ, ಎರಡನೇ ಅವಳಿಗೆ 43 ಇದೆ. ಸೊ ನನಗದು ಕನ್ಫರ್ಮ್ ಆಯಿತು. ನಾನು ಮತ್ತೆ ನೋಡೋಣ ಅಂತೇಳಿ ಕ್ಯೂರಿಯಾಸಿಟಿಯಲ್ಲಿ ನನ್ನ ಫ್ರೆಂಡ್ಸ್ನೆಲ್ಲ ಒಂದು 10 ಜನನ ಕೇಳಿದ್ದೀನಿ. 10 ಜನದಲ್ಲಿ 9 ಜನದು ಸಹ 140 ಒಳಗಡೆ ಇದೆ ಹಾರ್ಟ್ ಬೀಟು. ಒಬ್ರದ್ದು ಮಾತ್ರ 170 ಮೇಲಿತ್ತಂತೆ, ಬಟ್ ಅದು ಬಾಯ್ ಬೇಬಿನೇ. ಉಳ್ದವ್ರದ್ದೆಲ್ಲ 9 ಮೆಂಬರ್ಸ್ ಏನು ಇದ್ರಲ್ಲ ಅವ್ರದ್ದು ಎಲ್ಲ ಪೂರ್ತಿಯಾಗಿ 140 ಒಳಗಡೆನೇ ಇದೆ. ಸೊ ಹಾರ್ಟ್ ಬೀಟಲ್ಲಿ 140 ಒಳಗಡೆ ಇದ್ದರೆ ಅದು boy baby, 140 ಮೇಲಿದ್ದರೆ ಅದು ಗರ್ಲ್ ಬೇಬಿ. ವಾಮಿಟಿಗೆ ಬಂದರೆ ನನಗಂತೂ ವಾಮಿಟ್ ಎಂದೂ ಆಗಿಲ್ಲ. ಅಂದರೆ ಸ್ಟಾರ್ಟಿಂಗಲ್ಲಿ ಒಂಥರ ಹುಳಿ ತೇಗು ಅಂತಾರಲ್ಲ ಆ ಥರ ಬರ್ತಾಯಿತ್ತು 1.5 to 2, 2.5 ಮಂತಲ್ಲಿದ್ದಾಗ. ಬಟ್ ವಾಮಿಟ್ ಅಂತೂ ಇರಲೇ ಇಲ್ಲ. ಬಟ್ ನಮ್ಮ ಅಕ್ಕನಿಗೆ ಸಿಕ್ಕಾಪಟ್ಟೆ ವಾಮಿಟ್ ಇತ್ತು. ಅವಳಿಗೆ 2 boy baby ಇತ್ತು, ಅವಳಿಗೆ ವಾಮಿಟ್ ಇತ್ತು. ಅಂದರೆ ಯಾವ ಸ್ಮೆಲ್ ಆಗ್ತಿರಲಿಲ್ಲ, ಏನು ಬಂದ್ರೂ ವಾಮಿಟ್ ಬಂದಂಗೆ ಆಗ್ಬಿಡೋದು ಅವಳಿಗೆ. ಸೊ ಅಡುಗೆ ಮನೆ ಕಡೆ ತಲೆ ಹಾಕೋಕ್ಕಾಗ್ತಿರ್ಲಿಲ್ಲ ಅವಳಿಗೆ, ಆ ಥರ ಆಗ್ತಾಯಿತ್ತು.
ಗೊತ್ತಿರೋರು, ತುಂಬ ಪರಿಚಯ ಇರೋ ಡಾಕ್ಟ್ರನ್ನ ಸ್ವಲ್ಪ ಕೇಳಿದಾಗ ಒಂದು ಕೇಸಲ್ಲಿ ಈ ಥರ ಆಗುತ್ತಮ್ಮ, ಇದನ್ನು ಅಬ್ಸರ್ವ್ ಮಾಡ್ಕೋಬೋದು ಅಂತ. ಏನಂದರೆ ಫಸ್ಟ್ ಬೇಬಿ ನೀವು ಮುಂಚೆನೇ, ಈಗ ಇದು ಫಸ್ಟ್ ಬೇಬಿ ಇರುತ್ತೆ ಓಕೆನಾ, ಅದಕ್ಕೂ ಮುಂಚೆ ನೀವು ಜಾಸ್ತಿ ಖಾರ ತಿಂತಾಯಿದ್ದರೆ, ಈಗ ನೀವು ಸ್ವೀಟ್ ತಿಂತಾಯಿದ್ದರೆ, ಅಂದರೆ pregnancy ಆದಮೇಲೆ ಸ್ವೀಟ್ ತುಂಬ ಜಾಸ್ತಿ ತಿನ್ನೋಕೆ ಅನ್ನಿಸ್ತಾ ಇದೆ, ಅದಕ್ಕಿಂತ ಮುಂಚೆ ನೀವು ತುಂಬ ಖಾರ ತಿಂತಾಯಿದ್ರಿ, pregnancy ಆದಮೇಲೆ ನಿಮಗೆ ಸ್ವೀಟ್ ಜಾಸ್ತಿ ತಿನ್ಬೇಕು ಅನ್ನಿಸ್ತಾ ಇದೆ ಅಂದರೆ ಅದು ಅಲ್ಲಿ ಕಂಪ್ಯಾರಿಸನ್ ಮಾಡ್ಕೋಬೋದಂತೆ. ಅಂದರೆ ಆವಾಗದು boy baby ಅಂತೇಳಿ. ಇಲ್ಲ ನಾನು ಮುಂಚೆನೂ ಖಾರ ತಿಂತಾಯಿದ್ದೆ, ಈಗಲೂ ಖಾರ ತಿಂತಿದ್ದೀನಿ ಅಂದರೆ ಅದು ಗರ್ಲ್ ಬೇಬಿ. ಇಲ್ಲ ಮುಂಚೆನೂ ನಾನು ಸ್ವೀಟ್ ತಿಂತಾಯಿದ್ದೆ, ಈಗಲೂ ಸಹ ಸ್ವೀಟ್ ತಿಂತಾಯಿದ್ದೀನಿ, ಗರ್ಲ್ ಬೇಬಿ, ಅಂದರೆ ಏನೂ ಚೇಂಜಸ್ ಆಗಲ್ಲ ಅಂತೇಳಿ. ಅದೇ ಈಗ ಫಸ್ಟ್ ಬೇಬಿ, ನನಗೆ ಫಸ್ಟ್ ಬೇಬಿಲಿ ಏನಾಗ್ತಿತ್ತು ಅಂದರೆ ನಾನು ಸ್ವೀಟ್ಸ್ ಎಲ್ಲನೂ ತಿಂತಾಯಿದ್ದೆ, ಆದರೆ ಖಾರ ವಿಷಯಕ್ಕೆ ಬಂದಾಗ ಅದು ಒಂದು ನಮ್ಮ ಕಡೆ ಮೆಣಸಿನ್ಕಾಯಲ್ಲಿ ಕರಿ ಹಿಂಡಿ ಅಂತೇಳಿ ಮಾಡ್ತಾರೆ. ಸೊ ಅದನ್ನು ಸಿಕ್ಕಾಪಟ್ಟೆ ತಿಂತಾಯಿದ್ದೆ ನಾನು ಫಸ್ಟ್ ಬೇಬಿ ಇದ್ದಾಗ. ಸೆಕೆಂಡ್ ಬೇಬಿಯಲ್ಲಿ ನಾರ್ಮಲ್ ಇತ್ತು, ಈ ಕಡೆ ಖಾರನೂ ಇಲ್ಲ ಸ್ವೀಟು ಇಲ್ಲ, ಒಟ್ಟು ನಾರ್ಮಲ್ ಫುಡ್ಡು ರೊಟೀನ್ ಸ್ಟಾರ್ಟ್ ಆಗಿತ್ತು. ಬಟ್ ಫಸ್ಟ್ ಬೇಬಿಗೆ ಸಿಕ್ಕಾಪಟ್ಟೆ ಖಾರ ತಿಂದಿದ್ದೆ ನಾನು. ಬಟ್ ಅದು ನನಗೆ ನನ್ನ ವಿಷಯಕ್ಕೆ ಬಂದಾಗ ಅದು ಸತ್ಯ ಆಗಲಿಲ್ಲ, ಯಾಕಂದರೆ ಫಸ್ಟ್ ಬೇಬಿಗೆ ತುಂಬ ಖಾರ ತಿಂದಿದ್ದೀನಿ, ಸೆಕೆಂಡ್ ಬೇಬಿಗೆ ಅಷ್ಟು ಖಾರದ ಏನೂ ತಿಂದಿಲ್ಲ, ಜಾಸ್ತಿ ಸ್ವೀಟು ಇಲ್ಲ ಖಾರನೂ ಇಲ್ಲ, ನಾರ್ಮಲ್ ಫುಡ್ ರೊಟೀನ್ ಇತ್ತು ನಂದು. ಸೊ ಇದರಲ್ಲಿ ವೇರಿಯೇಷನ್ ಆಯಿತು. ಅದು ಬಿಟ್ಟರೆ ಇನ್ನೊಂದು ನಮ್ಮ ಹಳ್ಳಿ ಕಡೆ ಇನ್ನೊಂದು ಹೇಳ್ತಾರೆ, ಏನಂದರೆ ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಲ್ಲ, ನಮಗೆ EDD date ಅಂತೇಳಿ ಬರುತ್ತಲ್ವ, ಆ ಡೇಟನ್ನು ತೊಗೊಂಡ್ಬಿಟ್ಟು ನಾವು ಕ್ಯಾಲೆಂಡರಲ್ಲಿ ಚೆಕ್ ಮಾಡಬೇಕಂತೆ. ಸೊ ಆ ಮಂತಲ್ಲಿ ಆ ಡೇಟಿಗೆ ಒಂದು 2-3 ದಿನ ಹಿಂದೆ ಮುಂದೆ ಅಮಾವಾಸ್ಯೆ ಬಂದಿದೆಯಾ ಹುಣ್ಣಿಮೆ ಬಂದಿದೆಯಾ ಅಂತೇಳಿ ನೋಡಬೇಕಂತೆ. ಇನ್ ಕೇಸ್ ಅಮಾವಾಸ್ಯೆ ಬಂದರೆ ಅದು ಪಾಪು ಬಾಯ್ ಇರುತ್ತೆ ಅಂತ. ಆ ಡೇಟಿಗೆ ಹಿಂದೆ ಮುಂದೆ ಏನಾದ್ರೂ ಹುಣ್ಣಿಮೆ ಇದ್ದರೆ ಅದು ಗರ್ಲ್ ಬೇಬಿ ಅಂತೇಳಿ ಹೇಳ್ತಾರೆ. ಸೊ ಅಮಾವಾಸ್ಯೆ ನಿಯರ್ ಇದೆ ಹುಡುಗ ಆಗ್ಬೋದು, ಹುಣ್ಣಿಮೆ ನಿಯರ್ ಇದೆ ಹುಡುಗಿ ಆಗ್ಬೋದು ಅಂತೇಳಿ ಹೇಳ್ತಾರೆ. ಅವು ಯಾವ್ಯಾವ ಎಷ್ಟು ಕರೆಕ್ಟಾಗಿ ಸತ್ಯ ಇದ್ದಾವೋ ಸುಳ್ಳಿದಾವೋ ಗೊತ್ತಿಲ್ಲ. ಬಟ್ ನನ್ನ ವಿಷಯದಲ್ಲಿ ಬಂದರೆ ಖಾರ ಅದು ಸತ್ಯ ಆಗಲಿಲ್ಲ, ಆ್ಯಂಟೀರಿಯರು ಪೋಸ್ಟೀರಿಯರು ಅದು ಸತ್ಯ ಆಗಿಲ್ಲ, ಹಾರ್ಟ್ ಬೀಟ್ ಸತ್ಯ ಆಗಿದೆ, ಆಮೇಲೆ ಹೊಟ್ಟೆ ಶೇಪ್ ಬಂದಾಗ ಅದನ್ನು ಸಹ ಸತ್ಯ ಆಗಿದೆ, ಆಮೇಲೆ ವಾಮಿಟ್ ಸೆನ್ಸೇಷನಿಂದು ಅದನ್ನು ಸಹ ಸತ್ಯ ಆಗಿದೆ. ಅದಾದಮೇಲೆ ಮೂಡ್ ಸ್ವಿಂಗ್ ಆಗ್ತಿತ್ತಲ್ಲ, ಕೋಪ ಆ ಥರ ನಾರ್ಮಲ್ಲು, ಸೊ ಅದು ಸಹ ನಾರ್ಮಲ್ ಇರ್ತಿತ್ತು ನನಗೆ. ಸೊ ಈ ಒಂದು ಕೆಲವೊಂದು ಗರ್ಲ್ ಬೇಬಿನ ಬಾಯ್ ಬೇಬಿನ ಅಂತೇಳಿ ಟೆಸ್ಟ್ ಮಾಡ್ತಾರೆ. ನಾನಂತೂ ಫಸ್ಟ್ ಬೇಬಿಯಲ್ಲಿ ಯಾವ ಟೆಸ್ಟು ಮಾಡಿರಲಿಲ್ಲ, ಯಾಕಂದರೆ ನನಗೇನೋ ಒಂಥರ ಆ ಥರ ನಾವೇ ಚೆಕ್ ಮಾಡ್ಕೊಳಕ್ಕೆ ಹೋದರೆ ಅದೊಂಥರ ಅಪರಾಧ ಅಂತ ಒಂಥರ ಫೀಲ್ ಆಗ್ತಿತ್ತು ನನಗೆ, ಆ ಥರ ಮಾಡಬಾರ್ದು ತಪ್ಪು ಅಂತೇಳಿ. ಸೆಕೆಂಡ್ ಬೇಬಿಗೆ ಬಂದಾಗ ಒಂದು 5% ಕ್ಯೂರಿಯಾಸಿಟಿ ಇತ್ತು, ಯಾಕಂದರೆ ಮೊದಲನೇವಳು ಹುಡುಗಿ ಇದ್ಲಲ್ಲ, ಸೊ ನೋಡೋಣ ಅಂತಂದು. ಅಂದರೆ ನನಗೆ ಬಾಯ್ ಬೇಬಿನೇ ಬೇಕು ಗರ್ಲ್ ಬೇಬಿನೇ ಬೇಕು ಅಂತ ನಾನು ಯಾವ ಮೈಂಡ್ ಸೆಟ್ ಇಟ್ಕೊಂಡಿರಲಿಲ್ಲ, ಯಾಕಂದರೆ ನಾನು ಅದನ್ನು ದೇವ್ರಿಗೆ ಬಿಟ್ಬಿಟ್ಟಿದ್ದೆ. ನಮ್ಗೆ ಏನು ಕೊಡಬೇಕೋ ಅವ್ನಿಗೆ ಗೊತ್ತಿರುತ್ತೆ, ಸೊ ಅವ್ನು ಕೊಡ್ತಾನೆ. ನಾನು ಪೂಜೆ ಮಾಡಬೇಕಾದ್ರಾಗಲಿ ಯಾವಾಗಲೂ ಅಷ್ಟೇ, ನಾನು ಇದೇ ಬೇಕು ಅಂತ ಕೇಳ್ತಾ ಇರಲಿಲ್ಲ. ನಮಗೆ ಏನು ಕೊಡಬೇಕು ಅಂತ ನಿನಗೆ ಗೊತ್ತಿರುತ್ತಪ್ಪ, ನೀನು ಅದನ್ನು ಕೊಡು, ನಾವು ಖುಷಿಯಿಂದಾಗೆ ಸ್ವೀಕರಿಸ್ತೀವಿ, ಅದು ಇದು ಅಂತೇಳಿ ಏನಿಲ್ಲ ಭೇದ, ಯಾವ್ದು ಕೊಡಬೇಕಂತ ನಿನಗೆ ಕೊಟ್ಟಿರುತ್ತೆ ಅದನ್ನೇ ಕೊಡು ಅಂತೇಳಿ ಕೇಳ್ತಿದ್ದೆ. ಒಟ್ಟು ಆರೋಗ್ಯವಾಗಿರಬೇಕು ಬೇಬಿ, ಮೇನಾಗಿ ಹೆಣ್ಣೋ ಗಂಡ ಆಗಲಿ ಆರೋಗ್ಯವಾದ ಮಗು ಬೇಕು, ಎಲ್ಲ ಅಂಗಾಂಗಗಳು ಎಲ್ಲ ರೀತಿಯಲ್ಲೂ ಆರೋಗ್ಯವಾಗಿ ಇದ್ದರೆ ಅಷ್ಟು ಸಾಕು, ಯಾವ ಬೇಬಿ ಆದ್ರೇನು. ಕೆಲವ್ರಿಗೆ ಮಕ್ಕಳೇ ಇರಲ್ಲ, ಹೌದಾ?
ಸೊ ಅದು ಇದು ಒಂದು ಕ್ಯೂರಿಯಾಸಿಟಿ ಅಷ್ಟೇ, ಅದು ಮೇನ್ ಅಲ್ಲ. ಸೊ ಈಗ ನನಗೆ ಹೆಣ್ಣಾಯಿತು ಗಂಡಾಯಿತು ಅಂತೇಳಿ ಅಳೋದು ಅಲ್ಲ, ಇನ್ನೊಬ್ಬರನ್ನ ದೂಷಣೆ ಮಾಡೋದು ಅಲ್ಲ. ಅದು ಮಗು ಹೆಣ್ಣು ಹುಟ್ಟಿದೆಯಾ ಗಂಡು ಹುಟ್ಟಿದೆಯಾ ಅನ್ನೋದು ತಾಯಿ ಮೇಲೆ ಡಿಪೆಂಡ್ ಆಗಿರಲ್ಲ. ಸೊ ಅದು ಸೈನ್ಸ್ ರಿಲೇಟೆಡ್ ಇರೋರಿಗೆ ಗೊತ್ತಿರುತ್ತೆ ಯಾವುದಕ್ಕೆ ರಿಲೇಟ್ ಆಗಿರುತ್ತೆ ಅಂತೇಳ್ಬಿಟ್ಟು. ಸೊ ಯಾವ ಬೇಬಿ ಆದ್ರೂ ಖುಷಿಯಾಗಿ ನೋಡ್ಕೊಳ್ಳಿ. ಈಗಿನ ಕಾಲದಲ್ಲಂತೂ ಅದು ಇದು ಅಂತ ಹೇಳ್ತಾ ಇಲ್ಲ, ಹೆಣ್ಣು ಹುಡುಗಿಯರೇ ಚೆನ್ನಾಗಿ ಬೆಳ್ಕೊಂಡು ಹೋಗ್ತಿದ್ದಾರೆ. ಅದು ಇದು ಕಂಪ್ಯಾರಿಸನ್ ಯಾಕೆ, ಯಾವ ಬೇಬಿ ಆದ್ರೂ ಚೆನ್ನಾಗಿ ಸಾಕಿ, ಒಟ್ಟು ಆರೋಗ್ಯವಾಗಿದ್ದರೆ ಆಯಿತು. ಸೊ ಇದೊಂದು ಕಂಪ್ಯಾರಿಸನ್ ಅಷ್ಟೇ, ಅದೊಂದು ನಮ್ಮ ಖುಷಿಗಂತನೋ ಒಂದು ಏನೋ ಒಂದು ಥ್ರಿಲ್ ಅಂತನೋ ಸ್ವಲ್ಪ ಕಂಪ್ಯಾರಿಸನ್ ಮಾಡ್ಕೋಬೋದು ಅಷ್ಟೇ. ಅದನ್ನೇ ಸೀರಿಯಸ್ಸಾಗಿ ತೊಗೊಂಡು ಮಾಡ್ಕೋಬೇಡಿ. ಸೊ ಇದಿಷ್ಟು ಕೆಲವೊಂದಂತೂ ಒಂದು 80% ಅಂತೂ ನಿಜ ಆಗುತ್ತೆ, ಇಲ್ಲ ಅಂತಲ್ಲ, ಅದರಲ್ಲೇ ನಾನು ತಿಳ್ಕೊಬೋದಿತ್ತು. ನನಗೆ ಹಾರ್ಟ್ ಬೀಟಲ್ಲಿ ಕನ್ಫರ್ಮ್ ಆಗಿತ್ತು ನನಗೆ ಗರ್ಲ್ ಬೇಬಿನೇ ಆಗೋದು ಅಂತೇಳಿ ಲಾಸ್ಟ್ ನಿಯರ್. ಯಾಕಂದರೆ ಹಾರ್ಟ್ ಬೀಟು ತುಂಬ ವೇರಿಯೇಷನ್ ಆಗ್ತಾ ಇರುತ್ತೆ ಅಂತೇಳಿ ಹೇಳ್ತಾರೆ. ಫಸ್ಟ್ ಬೇಬಿಗೆ ನಾನು ಕಂಪೇರ್ ಮಾಡಿರಲಿಲ್ಲ, ಹಂಗಾಗಿ ನನಗೆ ಅವಳು ಗೊತ್ತಾಗಿರಲಿಲ್ಲ ಯಾವುದಾದ್ರು ಅಂತಂದು. ಸೆಕೆಂಡ್ ಬೇಬಿಗೆ ನಾನು ಹಾರ್ಟ್ ಬೀಟ್ನ ಸ್ವಲ್ಪ ವೇರಿಯೇಷನ್ ಇದನ್ನು ಚೆಕ್ ಮಾಡಿ ನೋಡಿದಾಗ ಅವಳದು 143 ಬಂತು ಲಾಸ್ಟ್ ಸ್ಕ್ಯಾನಲ್ಲಿ. ಸೊ ನನಗೆ ಕನ್ಫರ್ಮ್ ಆಯಿತು ಆವಾಗಲೇ, ಓ ಹುಡುಗಿ ನನ್ನ ಮಗಳೇ ಹುಟ್ಟೋದು ಅಂತೇಳ್ಬಿಟ್ಟು. ಆ ಥರ ಒಂದು ಕೆಲವೊಂದು ಇರುತ್ತೆ, ಒಂದು 80% ಅಂತೂ ನಿಜ ಆಗುತ್ತೆ, ಒಂದು 20% ಸುಳ್ಳಾಗ್ಬೋದು. ನನಗೆ ಆ್ಯಂಟೀರಿಯರ್ ಪೋಸ್ಟೀರಿಯರ್ದು ಅದೆಲ್ಲ ಈಗ ವೇರಿಯೇಷನ್ ಆಯ್ತಲ್ಲ ಆ ರೀತಿ. ಸೊ ಇದಿಷ್ಟು ಬೇಬಿ ಗರ್ಲೋ ಬಾಯೋ ಅನ್ನೋ ಒಂದು ಸಿಮ್ಟಮ್ಸನ್ನು ನಾವು ಚೆಕ್ ಮಾಡ್ಕೊಳ್ಳೋದ್ರ ಮೇಲೆ ಇರುತ್ತೆ. ಇವತ್ತಿನ ವಿಷಯ ಇದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆ ಬೇಕು ಅಂದವ್ರಿಗೆ ಇದನ್ನು ಶೇರ್ ಮಾಡಿ. ಸೊ ನನ್ನ ಮಗಳು ಅಳ್ತಾ ಇದ್ದಾಳೆ, ಅವಳದು ವಾಯ್ಸ್ ಕೇಳ್ತಾ ಇದೆ, ಮತ್ತೆ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ, ಸೊ ಅದನ್ನು ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಷಯ. ಇಷ್ಟ ಆಯಿತು ಅಂತ ಹೇಳ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಯಾರಿಗಾದ್ರೂ ಬೇಕು ಅಂದವ್ರಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ಕಾರ.